ಮುಂಬರುವ ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಸಮಾವೇಶವನ್ನು ಆಯೋಜಿಸಲು ನಿರ್ಣಯಿಸಲಾಗಿದೆ ಅಂತ ಮಂಡ್ಯ ಜಿಲ್ಲಾ ಬುದ್ಧ ಒಕ್ಕೂಟದ ಗೌರವಾಧ್ಯಕ್ಷ, ವಿಧಾನ ಪರಿಷತ್ ಮಾಜಿ ಸದಸ್ಯ ಡಿಎಸ್ ವೀರಯ್ಯ ತಿಳಿಸಿದರು. ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೌದ್ಧ ಧರ್ಮ ಜನರು ನಂಬುವ ಮಾನವ ಧರ್ಮವಾಗಿದೆ. ಯುವ ಜನಾಂಗ ಈ ಧರ್ಮದತ್ತ ಆಕರ್ಷಿತವಾಗುತ್ತಿದ್ದಾರೆ. ತತ್ವ ಸಿದ್ಧಾಂತದ ಮೇಲೆ ಈ ಧರ್ಮ ಸ್ಥಾಪಿತವಾಗಿದೆ. ಈ ಧರ್ಮದ ಹೆಸರಿನಲ್ಲಿ ಕೆಲವು ಸಂಘಟನೆಗಳು ಸ್ಥಾಪಿತಗೊಂಡಿದ್ದು, ಆದರೆ ಬಲಿಷ್ಠವಾಗಿಲ್ಲ. ಹೀಗಾಗಿ ಮಂಡ್ಯ ಜಿಲ್ಲಾ ಬುದ್ಧ ಒಕ್ಕೂಟವನ್ನು ಸ್ಥಾಪಿಸಲಾಗಿದೆ. ಈ ಸಂಘಟನೆ ಜಾತ್ಯತೀತ ಸಂಘಟನೆಯಾಗಿದ್ದು, ಈ ಬಗ್ಗೆ ಸಭೆಯಲ್ಲಿ ಹಲವು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ ಎಂದರು. ಬುದ್ಧ ಒಕ್ಕೂಟದ ಗೌರವಾಧ್ಯಕ್ಷರಾಗಿ ಡಿಎಸ್ ವೀರಯ್ಯ, ಸಾಹಿತಿ ಮಾಯೇಗೌಡ, ದಲಿತ ಸಂಘರ್ಷ ಸಮಿತಿ ಮುಖಂಡ ಗುರುಪ್ರಸಾದ್ ಕೆರೆಗೋಡು, ರೈತ ಸಂಘದ ಸುನಂದಾ ಜಯರಾಮ್, ಅಧ್ಯಕ್ಷರಾಗಿ ಡಾಕ್ಟರ್ ಸೋಮಶೇಖರ್, ಕಾವ್ಯಾಧ್ಯಕ್ಷರಾಗಿ ಚಿಕ್ಕರಸಿನಕೆರೆ ಶಿವಲಿಂಗಯ್ಯ, ಉಪಾಧ್ಯಕ್ಷರಾಗಿ ಬಸವರಾಜು ನಾಗರಾಜ್ ಅಂಬೇಡ್ಕರ್ ಆಳಯ್ಯ, ಪ್ರಧಾನ ಕಾರ್ಯದರ್ಶಿಗಳಾಗಿ ಗುರುಮೂರ್ತಿ ಪಾಪಣ್ಣ ಅಭಿಗೌಡ, ಸಹ ಕಾರ್ಯದರ್ಶಿಯಾಗಿ ವಸಂತಮ್ಮ, ಖಜಾಂಚಿಯಾಗಿ ಅನ್ನದಾನಿ, ಕಾನೂನು ಸಲಹೆಗಾರರಾಗಿ ಬಿಟಿ ವಿಶ್ವನಾಥ್ ಅವರನ್ನ ಆಯ್ಕೆ ಮಾಡಲಾಗಿದೆ ಎಂದರು.
ಬೌದ್ಧ ಮತದ ಕಡೆ ಒಲವು ಮಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಬೌದ್ಧ ಮತ ತಮಗೆ ಗೊತ್ತಿರುವಂಗೆ ಮೂಲವಾಗಿ ನಮ್ಮ ಭಾರತದ ಮತ. ಕಾರಣಾಂತರದಿಂದಾಗಿ ಅದು ಪ್ರಚಲಿತವಾಗಲಿಲ್ಲ. ಅಂಬೇಡ್ಕರ್ ಅವರು 1956ನಲ್ಲಿ ನಾಗ್ಪುರದಲ್ಲಿ ದೀಕ್ಷೆ ತಗೊಂಡಾಗ ಸುಮಾರು 5 ಲಕ್ಷ ಜನಗಳನ್ನು ಬೌದ್ಧ ಮತಕ್ಕೆ ಮತಾಂತರಗೊಳಿಸಿದ್ದು ತಮಗೆಲ್ಲ ಗೊತ್ತಿದೆ. ಅದಾದ ನಂತರ ಬುದ್ಧಿಸ್ಟ್ಗೆ ಕನ್ವರ್ಟ್ ಆದವ್ರಿಗೆ ಅಥವಾ ಬುದ್ಧಿಸಮ್ನ ಅಳವಡಿಸ್ಕೊಂಡವ್ರಿಗೆ ಈ ದೇಶದಲ್ಲಿ ಮೀಸಲಾತಿ ಇರಲಿಲ್ಲ. ಹಾಗಾಗಿ ಆವತ್ತು 5 ಲಕ್ಷ ಜನ ಏನು ಭಾಗವಹಿಸಿ ಬೌದ್ಧ ಮತವನ್ನು ಸ್ವೀಕಾರ ಮಾಡಿಕೊಂಡ್ರು, ಅವರೆಲ್ಲರೂ ಮತ್ತೆ ಹಿಂದಕ್ಕೆ ಹೋದರು ಮೀಸಲಾತಿಯ ಕಾರಣ. ಆನಂತರ 1990ರಲ್ಲಿ VP Singh ಅವರು ಪ್ರಧಾನಮಂತ್ರಿ ಆದರು, ಪಾಸ್ವಾನ್ ಅವರಿದ್ದರು. ಆಗ ಒಂದು ಬಿಲ್ ಪಾರ್ಲಿಮೆಂಟ್ನಲ್ಲಿ ಪಾಸ್ ಮಾಡಿದ್ರು. ಈಗಿನ ಬುದ್ಧಿಸ್ಟ್ಗಳಿಗೆ ಅಥವಾ ಬುದ್ಧಿಸ್ಟ್ ಕನ್ವರ್ಟ್ ಆದವ್ರಿಗೆ ನಿಯೋ ಬುದ್ಧಿಸ್ಟ್ ಅಂತ ಕರಿಬೇಕು, ನಿಯೋ ಬುದ್ಧಿಸ್ಟ್ ಕೆಳಗಡೆ ಅವರವರ ಜಾತಿಯನ್ನು ನಮೂದಿಸ್ಕೋಬೇಕು, ಅದಕ್ಕೆ ಮೀಸಲಾತಿ ಇದೆ. ಮೀಸಲಾತಿ ಒಳಗಡೆ ಶೆಡ್ಯೂಲ್ಡ್ ಒಳಗಡೆ ಏನು ಶೆಡ್ಯೂಲ್ ಕಾಸ್ಟ್ ಮೀಸಲಾತಿ ಇದೆಯೋ ಅದರೊಳಗಡೆ ಬೌದ್ಧರನ್ನೂ ಕೂಡ ಸೇರಿಸ್ಕೋಬೇಕು ಅನ್ನೋಂಥ ಒಂದು ಆಜ್ಞೆ ಆಯಿತು. ಆಜ್ಞೆ ಆದ ನಂತರ ಮಹಾರಾಷ್ಟ್ರದಿಂದ ಹಿಡಿದು ನಾಗ್ಪುರ ಮತ್ತು ದೆಹಲಿಯಿಂದ ಹಿಡಿದು ಕೇರಳದವರೆಗೂ ಕೂಡ ಅನೇಕರು ಬುದ್ಧಿಸ್ಟ್ ಆಗಿದ್ದಾರೆ, ಆ ಮೀಸಲಾತಿಯ ಬೆನಿಫಿಟ್ ತಗೊಂಡಿದ್ದಾರೆ. ಇವತ್ತು ಅಲ್ಲಲ್ಲೇ ಬುದ್ಧಿಸ್ಟ್ ಒಕ್ಕೂಟಗಳ ಮಹಾಸಭೆಗಳಿವೆ, ಸಭೆಗಳಿವೆ.
ಬೌದ್ಧ ಮತ ಇವತ್ತು ಜನಗಳ ಮಧ್ಯೆ ಜನಗಳಿಗೆ ಒಂದು ನಂಬುವಂಥ ಧರ್ಮವಾಗಿ ಇವಾಗ ಹೊರಹೊಮ್ಮುತ್ತಾ ಇರ್ತದೆ ನಾವು ನೋಡ್ತಾ ಇದ್ದೇವೆ. ಬುದ್ಧಿಸಮ್ ಜಾತ್ಯತೀತ ಧರ್ಮ. ಬುದ್ಧ ಮತಕ್ಕೆ ಏನೊಂದು ಜಾತಿ ಇಲ್ಲ, ಅದೊಂದು ರೀತಿಯ ಮಾನವ ಧರ್ಮ, ಬದುಕಿನ ಬಗ್ಗೆ ಹೇಳುವಂಥ ಧರ್ಮ, ಜೀವನವನ್ನು ಹೇಗೆ ರೂಢಿಸ್ಕೊಳ್ಬೇಕು ಅಂತ ಹೇಳುವ ಧರ್ಮ, ಮನುಷ್ಯ ಮನುಷ್ಯನ ಜೊತೆ ಸಾಮರಸ್ಯವನ್ನು ಬೆಳೆಸ್ಕೊಂಡು ಬಾಳುವಂಥ ತತ್ವ ಸಿದ್ಧಾಂತಗಳ ಮೇಲೆ ಇರ್ತಕ್ಕಂಥ ಧರ್ಮ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ನಾನು ಮಂಡ್ಯ ಜಿಲ್ಲೆಯವನಾಗಿ ನಾನು ಗಮನಿಸ್ತೇನೆ, 4-5 ಬುದ್ಧಿಸ್ಟ್ ಸಂಘಗಳು ಇಲ್ಲಿವೆ. ಎಲ್ಲವೂ ಕೂಡ ಬೌದ್ಧ ಧರ್ಮದ ಬಗ್ಗೆ ಸಭೆಗಳು ನಡೆಸ್ತಿವೆ, ಸಮಾರಂಭಗಳು ಮಾಡ್ತಾಯಿವೆ. ಆದರೆ ಒಂದು ಬಲಿಷ್ಠವಾದ ಒಕ್ಕೂಟ ಮಂಡ್ಯ ಜಿಲ್ಲೆಗೆ ಅಗತ್ಯ ಇತ್ತು, ದೇಶಕ್ಕೆ ರಾಜ್ಯಕ್ಕೂ ಇದೆ. ರಾಜ್ಯದಲ್ಲಿ ಈಗಾಗಲೇ ರಾಜ್ಯ ಮಟ್ಟದ ಬುದ್ಧನ ಸೊಸೈಟಿ ಇದೆ, PSI ಅಂತೇಳಿ, ಅದು ಕೂಡ ಕೆಲಸ ಮಾಡ್ತಾಯಿದೆ. ಅದಕ್ಕೊಂದು ಅಂಗವಾಗಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲಾ ಬುದ್ಧಿಸ್ಟ್ ಒಕ್ಕೂಟ ಅನ್ನುವಂಥ ಒಂದು ಸಂಸ್ಥೆಯನ್ನು ನಾವು ಕಳೆದ ವಾರ ಸಾಮಾನ್ಯ ಚಿಂತಕರು, ವಿಚಾರವಂತರು ಮತ್ತು ಬುದ್ಧಿಸಮ್ ಬಗ್ಗೆ ಒಲವಿರ್ತಕ್ಕಂಥವ್ರು ಒಂದು ಸಭೆ ನಡೆಸಿದ್ವಿ. ಆ ಸಭೆಯಲ್ಲಿ ಒಂದು ಒಮ್ಮತ ಬಂತು, ಇದು ಒಂದು ಜಾತಿಗೆ ಸೀಮಿತ ಮಾಡಬೇಡಿ, ಎಲ್ಲರೂ ನಾವು ಕೂಡ ಬುದ್ಧನ ವಿಚಾರಗಳ ಬಗ್ಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಇದು ಜಾತ್ಯತೀತ ಸಂಘಟನೆಯಾಗಿ ಮಾಡಿ ಅಂಥೇಳಿ ಒಂದು ಸಭೆಯಲ್ಲಿ ನಿರ್ಣಯ ಆಯಿತು. ಆ ಸಭೆಗೆ ನಾನು ಕೂಡ ಅಧ್ಯಕ್ಷತೆ ವಹಿಸಿದ್ದೆ. ಸನ್ಮಾನ್ಯ ಮಾಯಿಗೌಡರು ಗೌರವಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನಮ್ಮ ಕಾರ್ಯಾಧ್ಯಕ್ಷರಾಗಿ ಶಿವಲಿಂಗಯ್ಯನವರು, ರಾಜಮೂರ್ತಿ ಮತ್ತು ಹಬಿಗೌಡ ಅವರು, ನಿರಂಜನ್, ಇವರೆಲ್ಲರೂ ಕೂಡ ಭಾಗವಹಿಸಿದ್ವಿ.
ಅಭಿಗೌಡ, ನಿರಂಜನ.
ಅವತ್ತು ತೀರ್ಮಾನ ತೊಗೊಂಡ್ವಿ, ಇಡೀ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಮಾಡಬೇಕು, ಜಿಲ್ಲಾದಾದ್ಯಂತ ಆ ಸಮಾವೇಶಕ್ಕೆ ಭಾಗವಹಿಸಬೇಕು. ಅದಕ್ಕೆ ಮುಂದೆ ಪೂರ್ವಭಾವಿಯಾಗಿ ಎಲ್ಲ ತಾಲೂಕುಗಳಿಗೂ ಇಡೀ ನಮ್ಮ ಟೀಮ್ ಭೇಟಿ ಕೊಡಬೇಕು, ತಾಲೂಕು ಸಮಿತಿಗಳನ್ನು ಮಾಡಬೇಕು, ಮತ್ತು ಹೋಬಳಿ ಸಮಿತಿಗಳು ಪಂಚಾಯಿತಿವರೆಗೂ ಕೂಡ ಮುಟ್ಟಿಸ್ಬೇಕು. ಇಡೀ ಜಿಲ್ಲೆದಾದ್ಯಂತ ಒಂದು ದೊಡ್ಡ ಸಂಘಟನೆ ಮಾಡಿದ ನಂತರ ಸುಮಾರು ಒಂದು 20-25 ಸಾವಿರ ಜನವನ್ನು ಸೇರಿಸಿ ಬೃಹತ್ ಸಮಾವೇಶ ಮಾಡಬೇಕು ಅಂತ ತೀರ್ಮಾನ ಆಯಿತು. ಅದರಂತೆ ತಮಗೆ ತಿಳಿಸಿ ನಾವು ಮುಂದುವರಿಯೋಣ ಅನ್ನುವ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಬೌದ್ಧ ಮತದ ಪ್ರಚಾರದ ಅಂಗವಾಗಿ ಸಾಹಿತ್ಯವನ್ನು ತರತಕ್ಕಂಥದ್ದು, ಕಿರುಚಿತ್ರವನ್ನು ಮಾಡುವಂಥದ್ದು, ವಿಡಿಯೋ ಚಿತ್ರೀಕರಣವನ್ನು ಜನಗಳಿಗೆ ಸಾಹಿತ್ಯ ಇಲ್ಲದೆ ಪ್ರಚಾರ ಸಾಧ್ಯ ಇಲ್ಲ. ಸೊ ಹಾಗಾಗಿ ಸಾಹಿತ್ಯದ ಒಂದು ಟೀಮು, ಕಾನೂನಿನ ಟೀಮು, ಈಗ ಆದೇಶದ ಬಗ್ಗೆ ಹಲವರಿಗೆ ಗೊತ್ತಿಲ್ಲ, ಅದನ್ನು ಜಾಗೃತಿ ಮಾಡೋದ್ರ ಬಗ್ಗೆ ಹೀಗೆ ಒಂದು 4-5 ಸಮಿತಿಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತಿ ಮಾಯಿಗೌಡ, ದೇವರಾಜ ಕೊಪ್ಪ, ಅಭಿಗೌಡ, ಪ್ರಕಾಶ್ ಬ್ಯಾಡರಹಳ್ಳಿ, ಟಿಎಸ್ ಹಾಳಯ್ಯ ಸೇರಿದಂತೆ ಇತರರು ಹಾಜರಿದ್ದರು.